ನಾಳೆ ಪ್ರತಿಭಟನೆಗೆ ಟೋಟಲ್ ಹದಿನೈದು ಬಸ್ ಇದೆ. ಬಸ್ ಪಾಯಿಂಟ್ಸ್ ಹೇಳ್ತೀನಿ, ಎಲ್ಲ ಸ್ಟೂಡೆಂಟ್ಸ್ಗೆ ತುಂಬ ಅನುಕೂಲ ಆಗುತ್ತೆ. ಆ ಚಂದ್ರ ಲೇಔಟಲ್ಲಿ ಆರು ಬಸ್ ಇರುತ್ತೆ. ಒಂದು ಎರಡು bus India for I A S institute ಮುಂದೆ ಆ ರೋಡಲ್ಲಿ ಎರಡು ಬಸ್ ಇರುತ್ತೆ. ಮತ್ತೆ ಫ್ಲಾಗ್ ಪೋಲ್ ಹತ್ರ ಎರಡು ಬಸ್ ಇರುತ್ತೆ. ಅದಾದಮೇಲೆ ಚಂದ್ರ ಲೇಔಟ್ ಬಸ್ ಸ್ಟಾಪು ಅಕ್ಕ I A S Shivakumar sir institute ಏನಿದೆಯಲ್ಲ ಅಕ್ಕ I A S, ಅದ್ರ ಅಲ್ಲಿ ಬ- ಚಂದ್ರ ಲೇಔಟ್ ಬಸ್ ಸ್ಟಾಪಲ್ಲಿ ಎರಡು ಬಸ್ ಇರುತ್ತೆ. ಆರ್ ಪಿ ಸಿ ಲೇಔಟಲ್ಲಿ ಅಂದರೆ ಸೆಂಟ್ರಲ್ ಲೈಬ್ರರಿ ಅಲ್ಲಿ ಎರಡು ಬಸ್ ಇರುತ್ತೆ. ಅದಾದಮೇಲೆ ವಿಜಯನಗರ ಬಂದರೆ ವಿಜಯನಗರದಲ್ಲಿ ಸ್ಪರ್ಧಾ ವಿಜೇತ ಮತ್ತೆ ಆಚಾರ್ಯ ಇನ್ಸ್ಟಿಟ್ಯೂಟು ಅಲ್ಲಿ ಟೋಟಲ್ ಮೂರು ಬಸ್ ಇರುತ್ತೆ ಆ ರೋಡಲ್ಲಿ. ಅದಾದಮೇಲೆ ನೆಕ್ಸ್ಟ್ ನಾವು ಆ, ವಿಜಯನಗರ ಸೆಂಟ್ರಲ್ ಲೈಬ್ರರಿ ಹತ್ರ ಬಂದರೆ ಎರಡು ಬಸ್ ಇರುತ್ತೆ. ಅದ್ ಎ- ಅಲ್ಲಿಂದ ಸೆಂಟ್ರಲ್ ಲೈಬ್ರರಿ ಮತ್ತೆ ಅಮೋಘ ವರ್ಷ ಇನ್ಸ್ಟಿಟ್ಯೂಟು ಅಲ್ಲೆಲ್ಲ ಸೇರ್ಕೊಂಡು ಆಲ್ಮೋಸ್ಟ್ ಎರಡು ಬಸ್ ಇರುತ್ತೆ. ಇನ್ನ ಎರಡು ಬಸ್ಸು ವಿಷ್ಣುವರ್ಧನ್ ಲೈಬ್ರರಿ ಹತ್ರ ಇರುತ್ತೆ. ಟೋಟಲ್ ಹದಿನೈದು ಬಸ್ಸು. ಎಲ್ಲ ಸ್ಟೂಡೆಂಟ್ಸು ದಯವಿಟ್ಟು ನಾಳೆ ಪ್ರತಿಭಟನೆಗೆ ಎಷ್ಟೇ ಮಳೆ ಇರಲಿ, ಗಾಳಿ ಇರಲಿ, ಚಳಿ ಇರಲಿ, ಎಲ್ಲನೂ ಬಿಟ್ಟು ನೀವು ಈ ಒಂದು ನಾಳೆ ಪ್ರತಿಭಟನೆಗೆ ಬೆಳಗ್ಗೆ ಒ- ಎಂಟೂವರೆಯಿಂದ ಒಂಬತ್ತು ಗಂಟೆಗೆ ಬಸ್ ಅರೇ ಅರೇಂಜ್ ಮಾಡಿರ್ತೀವಿ. ಒಂಬತ್ತು ಗಂಟೆಗೆ ನಾವು ಬಸ್ ಅಲ್ಲಿಂದ ಬಿಟ್ಟರೆ ಫ್ರೀಡಮ್ ಪಾರ್ಕಲ್ಲಿ ಒಂದು nine thirty ten o'clock reach ಆಗ್ತೀವಿ. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ತನಕ ಇರುತ್ತೆ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಇದಕ್ಕೆ ಸ್ಪಂದಿಸಿ ಈ ಒಂದು ಹೋರಾಟನ ಯಶಸ್ವಿಗೊಳಿಸ್ಬೇಕಂತ ನಾನು ಕೇಳ್ಕೊಂತೀನಿ. ಇದ್ರ ಜೊತೆ ಎಲ್ಲ ಕೋಚಿಂಗ್ ಸಂಸ್ಥೆ ಮಾಲೀಕರು ಮತ್ತೆ ಲೆಕ್ಚರರು, ಮೆಂಟರ್ಸು, ಮತ್ತೆ ಇನ್ನು ಸಂಘಟನೆಗಳಿರ್ಬೋದು, ಕನ್ನಡ ಪರ ಸಂಘಟನೆಗಳು, ಆ, ನಟರು, ಮತ್ತೆ ಇನ್ನ ಹೇಳ್ಬೇಕಂತಂದ್ರೆ ಅಪೋಸಿಷನ್ ಲೀಡರ್, ಎಮ್ ಎಲ್ ಎಗಳು ಎಲ್ಲರೂ ಬರ್ತಿದ್ದಾರೆ. ಈ ಒಂದು ಪ್ರತಿಭಟನೆ ಯಶಸ್ವಿ ಆಗುತ್ತೆ. ದಯವಿಟ್ಟು ಎಲ್ಲರೂ ಒಟ್ಟಾಗಿ ಈ ಒಂದು ಪ್ರ- ಪ್ರತಿಭಟನೆ ಬರ್ಬೇಕಂತ ನಾನು ಕೇಳ್ಕೊಂತೀನಿ. Thank you, ನಮಸ್ಕಾರ.